ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. 105ನೇ ಬ್ಯಾಚು ಡಿಸೆಂಬರ್ 21ಕ್ಕೆ ನಡೀತಾ ಇರ್ತಕ್ಕಂಥದ್ದು. ಆಸಕ್ತಿ ಇರ್ತಕ್ಕಂಥವರು ಜ್ಯೋತಿಷ್ಶಾಸ್ತ್ರ ಕಲಿತಕ್ಕಂಥ ಒಂದು ಅವಕಾಶ ಇರ್ತಕ್ಕಂಥದ್ದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸತ್ಯಗಳನ್ನು ತಿಳ್ಕೊಳ್ಬೇಕಾದ್ರೆ ಅಥವಾ ವಿಜ್ಞಾನ ಇದೆ ಅಂತ ಅರ್ಥ ಮಾಡಿಕೊಂಡು ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮಾರ್ಗವನ್ನು ಸೂಚನೆ ಮಾಡೋಕ್ಕೆ ಖಂಡಿತ ಜ್ಯೋತಿಷ್ಯ ಸಹಾಯ ಕೊಟ್ಟೇ ಕೊಡುತ್ತೆ. ಹಾಗೆ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಒಂದು ಸ್ಟ್ಯಾಂಡರ್ಡೈಸೇಷನ್ ಇಲ್ಲ ಅಂತ ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ. ಸ್ಟ್ಯಾಂಡರ್ಡೈಸೇಷನ್ ಇಲ್ಲದೆ ಇರತಕ್ಕಂಥದ್ದು ಅನೇಕ ವಿಚಾರದಲ್ಲಿ. ಕಾಲ್ಸ್ ತೊಗೊಂಡೋಗೋಣ, ಅದರಲ್ಲಿ ವಿಚಾರ ಬಂದಾಗ ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ. ನಮಸ್ಕಾರ,
ನಮಸ್ತೆ ಗುರುಜಿ.
ಹೇಳಿ.
ಗುರುಜಿ, ನಿಮ್ಮ ಪ್ರೋಗ್ರಾಮ್ನ ನಾನು ಸುಮಾರು ದಿವಸದಿಂದ ನೋಡ್ತಾ ಇದ್ದೀನಿ.
ಸರಿ.
ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ AyushTV ನಿಮಗೂ ಎಷ್ಟೇ ಕೃತಜ್ಞತೆ ಹೇಳಿದ್ರು ಸಾಲದು ಗುರುಜಿ. ನಮ್ಮ ಮಿಸಸ್ದು ಕ್ಲಾಸಿಗೆ ಸೇರಿಸಿದ್ದೀನಿ.
ಹೌದಾ? ಯಾವ ಕ್ಲಾಸು?
ಹಾಂ, 104ನೇ ಬ್ಯಾಚ್, ಅದೇ ಲಾಸ್ಟ್ ಬ್ಯಾಚಿಗೆ
ಈಗ ಮೊನ್ನೆ ಈಗ ಮುಗಿಸಿರೋದು ಬೆಳಿಗ್ಗೆನಾ ಈವ್ನಿಂಗಾ?
ಬೆಳಗ್ಗೆಂದು ಇದು ಮಾಡಿ ಸೇರಿಸಿದ್ದೀನಿ ನಾನು.
ಹಾಂ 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 ಓಕೆ.
ಹಾಗಾಗಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ ನಮ್ಮ ಮಿಸಸ್ಸು.
ಓ Very good, okay. ಹ್ಞೂ ಹ್ಞೂ
ಹಾಗಾಗಿ ನಿಮ್ಮಲ್ಲಿ ನಮ್ಗೆ ಭರವಸೆ ಜಾಸ್ತಿ ಗುರುಜಿ.
ಹ್ಞೂ ಭರವಸೆ ಕೊಟ್ಟೇ ಕೊಡುತ್ತೆ. ಏನಿದೆ ಅದರಲ್ಲಿ.
ಅದು ಎಷ್ಟು ಕರೆಕ್ಟಾಗಿ ಬರ್ತದೆ ಅಂದರೆ ನಿಮ್ಮದು ಬೇರೆ ಯಾವುದೇ ಇದರಲ್ಲೂ ಇಷ್ಟು ಪರ್ಫೆಕ್ಟಾಗಿ ಬರಕ್ಕೆ ಸಾಧ್ಯನೇ ಇಲ್ಲ ಗುರುಜಿ.
ಹ್ಞೂ
ನಂದು ಮದುವೆದು, ನನ್ನ ಮಕ್ಕಳದು ಎರಡರದ್ದು ಕೇಳಿದ್ದೀನಿ, ಕರೆಕ್ಟಾಗಿ ಹೇಳಿದ್ದೀರ.
ಹ್ಞೂ ಹ್ಞೂ
ಇಷ್ಟು ಪರ್ಫೆಕ್ಟಾಗಿ ಬೇರೆ ಯಾರ್ದು ಬರಕ್ಕೆ ಸಾಧ್ಯನೇ ಇಲ್ಲ ಗುರುಜಿ. ಅದಕ್ಕೆ AyushtVವರೆಗೂ ನಿಮಗೂ ಎಷ್ಟೇ ನಾವು ಕೃತಜ್ಞತೆ ಆಗಿದ್ರು ಸಾಲದು ಗುರುಜಿ.
ಒಳ್ಳೆಯದಾಗಲಿ. ಅವ್ರ ಪರವಾಗಿ ಕೂಡ ಧನ್ಯವಾದಗಳು. ಖಂಡಿತ ಅವರೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮಗೆ ಪ್ಲ್ಯಾಟ್ಫಾರ್ಮ್, ಖಂಡಿತ ನಿಜ. ಬಟ್ ಆದರೆ ಜನಗಳು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ,
ಹೌದು ಹೌದು
ಎಲ್ಲ ವೇಷಕ್ಕೆ ಮಾರು ಹೋಗ್ತಾ ಇದ್ದಾರೆ. ವೇಷ ಹಾಕೊಳ್ಳೋ ತಪ್ಪಲ್ಲ, ಡ್ರೆಸ್ ಹಾಕೊಳ್ಳೋ ತಪ್ಪಲ್ಲ, ಡ್ರೆಸ್ ಹಾಕ್ಕೊಂಡು ಸತ್ಯ ಇಲ್ಲದೇ ಇರತಕ್ಕಂಥದ್ದು ಹೇಳಿದ್ರೆ ತಪ್ಪು, ಅದೇ ಸಮಸ್ಯೆ.
ಹೌದು ಹೌದು ಗುರುಜಿ.
ಓಕೆ, ನಿಮಗೆ ಆ ಒಂದು ಸತ್ಯದ ದರ್ಶನ ಅರ್ಥ ಆಗಿದೆಯಲ್ಲ?
4 ವರ್ಷ ಆಯ್ತು ಗುರುಜಿ. ಅವಾಗ್ಲಿಂದನೂ ನಿಮ್ಮ ಪ್ರೋಗ್ರಾಮ್ಗಳನ್ನ ನೋಡ್ತಾ ಬಂದಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ, ಪ್ರಶ್ನಾಶಾಸ್ತ್ರ ಕೇಳ್ಕೊಂಡಿದ್ದೀನಿ, ಎಲ್ಲ ಪರ್ಫೆಕ್ಟಾಗಿ ಬಂದಿದೆ.
ಹ್ಞೂ ಹ್ಞೂ
ಒಂದು ಚೂರು ಆ ಕಡೆ ಈ ಕಡೆ ಯಾವುದೇ ಥರ ಮಿಸ್ಗೈಡ್ ಮಾಡೋ ಥರ ಆ ಥರ ಎಲ್ಲ ಯಾವುದೂ ಬಂದೇ ಇಲ್ಲ ಗುರುಜಿ. ಅದೊಂದು ಖುಷಿ ನಮಗೆ.
ನನ್ನನ್ನು ತುಂಬ ಸತಿ 2-3 ಸತಿ ಕೇಳ್ತಾರೆ,
ಹೌದು.
ನನ್ನ ಉತ್ತರ ಅದೇ ಇದೆ. 6 ತಿಂಗಳು ಬಿಟ್ಕೊಂಡು ಕೇಳಿದ್ರು ಅದೇ ಉತ್ತರ.
ಹಾಂ, ಹೌದು.
ಅದೇ ಬೇರೆ ಕಡೆ ಎಲ್ಲ ನಾವು ನೋಡ್ತಾ ಇರ್ತೀವಿ ಪ್ರೋಗ್ರಾಮ್ಗಳು, ಸರ್ ನಾವು 3 ತಿಂಗಳು ಹಿಂದೆ ಹೇಳಿದಾಗ ಇದ್ರ ಬಗ್ಗೆ ಹೇಳಿದ್ರೆ ಇನ್ನೊಂದು ಯಾವುದೋ ಈಗ ಬೇರೆ ಥರ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಹೌದು.
ನನಗೆ ಎಷ್ಟು ಸತಿ ಬಂದರೂ ಇದೇ ಟೈಮಲ್ಲೇ ಆಗುತ್ತೆ ಅಥವಾ ಇದೇ ಗ್ರಹದಿಂದ ಪ್ರಾಬ್ಲಮ್ಮು ಆಗುತ್ತೆ, ಆಗಲ್ಲ, ಆವಾಗಲೂ ಹಂಗೆ ಹೇಳಿರ್ತೀನಿ, ಚೇಂಜ್ ಆಗಲ್ಲ.
ನಮ್ಮ ಮಿಸ್ಸಸ್ದು ಒಂದು ಇದ್ರದ್ದು ಕೇಳಿದ್ದೆ ಮಕ್ಳ ವಿಷಯಕ್ಕೆ ನಿಮಗೆ.
ಹ್ಞೂ
ಅವಾಗ ಈ ಥರ ಒಂದು ಟ್ಯೂಬಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರಿ. ಹೋಗಿ ಸ್ಕ್ಯಾನಿಂಗ್ ಮಾಡಿಸಿದ್ರೆ ಅಲ್ಲೇ ಪ್ರಾಬ್ಲಮ್ ಆಗಿದೆ, ಕರೆಕ್ಟಾಗಿ ಅಲ್ಲೇ ಇದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಪರ್ಫೆಕ್ಟಾಗಿ ಬಂದಿದೆ ನಿಮ್ಮದು ಅಂದರೆ ನಮ್ಗೆ, ನಾನು ಹೇಳ್ತೀನಲ್ಲ, ನನ್ನ ಮಾತೇ ಬರ್ತಾ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದಿದೆ. ಅದರಿಂದನೇ ನಾನು ಯಾವಾಗಲೂ ನಿಮಗೆ ಋಣಿಯಾಗಿರ್ತೀನಿ ನಾನು.
ಹ್ಞೂ ಒಳ್ಳೇದಾಗಲಿ ಸರ್. ಯಾರ್ದು ಕೇಳಬೇಕು?
ನಮ್ಮ ಅಣ್ಣಂದು, ನಮ್ಮ ಸ್ವಂತ ಅಣ್ಣಂದು ಕೇಳಬೇಕಿತ್ತು ಗುರುಜಿ. ಅವನು ಈ ಬಿಸಿನೆಸ್ ಮಾಡ್ತಾ ಇದ್ದಾನೆ, ಯಾವುದೋ ಒಂದು ಸ್ಕ್ರೀನ್ ಪ್ರಿಂಟಿಂಗ್ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾನೆ. ಮಕ್ಕಳು ಆಗ್ತಾ ಇಲ್ಲ, ಈ ಕಡೆ ಕೆಲಸನೂ ಕೈ ಹಿಡಿತಾ ಇಲ್ಲ, ಯಾಕೆ ಏನು ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ.
ಒಂದು ಪ್ರಶ್ನೆ ಯಾವ್ದಾರು ಒಂದ್ರದ್ದು ಕೇಳಿ.
ಒಂದು ಅದೇ ಒಂದು ಬಿಸಿನೆಸ್ ಒಂದು ಕೇಳಿದ್ರೆ ಹೇಳಿದ್ರೆ ಸಾಕು.
ಪ್ರಶ್ನಾಶಾಸ್ತ್ರಕ್ಕೆ ಹೋಗಲ್ಲ, ಜಾತಕಕ್ಕೆ ಹೋಗಲ್ಲ?
ಪ್ರಶ್ನಾಶಾಸ್ತ್ರ ಹೋಗಿ ಗುರುಜಿ.
ಬಿಸಿನೆಸ್ 1 to 240 ಒಂದು ನಂಬರ್ ಹೇಳಿ.
95 ಗುರುಜಿ.
ಯಾವಾಗ ಗ್ರಹ ರೆಟ್ರೋಗ್ರೇಡ್ ಆಗುತ್ತೋ ಸ್ವಲ್ಪ ಅದು ಟಫ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ರೆಟ್ರೋಗ್ರೇಡ್ ಭಾಳ ಕಷ್ಟ.
ಓಕೆ.
ಇದರಲ್ಲಿ ಫ್ರೂಟು ರೆಟ್ರೋಗ್ರೇಡು, ಟೇಸ್ಟು ರೆಟ್ರೋಗ್ರೇಡ್ ಆದರೆ ಇದು ಎಂಥ ಒಳ್ಳೆ ಬಿಸ್ನೆಸ್ ಆದರೂ ಕೂಡ ಕಷ್ಟನೇ.
ಓಕೆ.
ಡಿಸ್ಪ್ಲೇ ಆಯಿತಾ? ಓಕೆ.
ಹೌದು,
ಇವೆರಡೂ ಕೂಡ ರೆಟ್ರೋಗ್ರೇಡ್ ಆಗಬಾರ್ದು. ರೆಟ್ರೋಗ್ರೇಡ್ ಆದರೆ ಫಲ ಇಲ್ಲ. ಅದರಲ್ಲಿ ತಾತ್ಕಾಲಿಕ ರೆಟ್ರೋಗ್ರೇಡ್ ಆಗಿರ್ತಕ್ಕಂಥ ಶನಿ ಅಥವಾ ಗುರು ಬಂದರೆ ಏನೂ ತೊಂದರೆ ಇಲ್ಲ. ಆದರೆ ಪರ್ಮನೆಂಟ್ ಆಗಿರ್ತಕ್ಕಂಥ ರೆಟ್ರೋಗ್ರೇಡ್ ಪ್ಲ್ಯಾನೆಟ್ ಬಂದರೆ ಪರ್ಮನೆಂಟ್ ಅವ್ರಿಗೆ ಏಳಿಗೆ ಆಗಲ್ಲ. ಇಲ್ಲಿ ನನಗೇನು ತೋರಿಸ್ತಾ ಇದೆ ಅಂದರೆ, ಯಾವಾಗ 5 8 12 ಇದೆಯೋ ಸಾಕಷ್ಟು ಸಾಲಗಳಾಗಿರ್ಬೋದು ಅಥವಾ ಯಾರಾದರೂ ರಿಸೀವಬಲ್ ಆಗಿರುತ್ತೆ, ಅಂದರೆ ದುಡ್ಡು ಬರುವಂಥದ್ದು ಇರುತ್ತೆ.
ಆಗಿದೆ ಗುರುಜಿ, ಆಗಿದೆ ಆಗಿದೆ ಆಗಿದೆ, ಸಾಲ ಆಗಿದೆ.
ಯಾಕಂದರೆ 5 8 12 ಅಂತ ಮಿಕ್ಸ್ ಆಗಿಬಿಟ್ಟಿದೆ ಇಲ್ಲಿ. 2 7 10 11 ಸಿಕ್ಕಾಪಟ್ಟೆ ಸೇಲ್ಸ್ ಆಗಿಬಿಟ್ಟು ಎಲ್ಲ ಔಟ್ಸ್ಟ್ಯಾಂಡಿಂಗ್ ಅಂತ ಕರಿತೀವಿ ನಾವು. ಈ ಕಡೆ ಕೊಡೋರ್ಗೂ ಕೊಡಬೇಕು, ಬರೋದು ಬರಬೇಕು, ಎರಡರಲ್ಲೂ.
ಹೌದು ಗುರುಜಿ.
ಇದು ಸ್ವಲ್ಪ ಕಷ್ಟವೇ, ಇದು ತುಂಬಾ ಕಷ್ಟ ಈ ಕಾಂಬಿನೇಷನ್ನು. ಯಾಕೆಂದರೆ ಇಲ್ಲಿ ನಾವು ಟಾಪಲ್ಲಿ ಫ್ರೂಟಲ್ಲಿ ನೋಡ್ತಾ ಇದ್ದೀವಿ, ಸ್ವಲ್ಪ ಕಷ್ಟನೇ ಇದು. ತಾತ್ಕಾಲಿಕವಾಗಿ ಸ್ವಲ್ಪ ಫೋಕಸ್ಸು ಎಲ್ಲ ಕೊಡುತ್ತೆ, ಆದರೆ ನಾವು ರೆಟ್ರೋಗ್ರೇಡ್ ಅನ್ನೋದನ್ನು ನಾವು ಇಲ್ಲಿ ಫಲನಿರೂಪಣೆ ಮಾಡಬೇಕಾದ್ರೆ ಸ್ವಲ್ಪ ಇದು ಕಷ್ಟ, ತುಂಬಾ ಟಫ್ ಇದು ಕಾಂಬಿನೇಷನ್ನು. ಗಣಪತಿಯ ಒಂದು ಆರಾಧನೆ ಮಾಡಿ,
ಓಕೆ.
ಆರಾಧನೆ ಅಂದರೆ ಗಣಪತಿಗೆ ಬಾಳೆಹಣ್ಣನ್ನು ಅಲ್ಲಿ ದೇವಸ್ಥಾನದಲ್ಲಿ ಹೋಗಿ ಕೊಡಿ ಅಷ್ಟೇ. ಇದೊಂದೇ ದಾರಿ ಇರ್ತಕ್ಕಂಥದ್ದು, ಏನೂ ಮಾಡೋಕ್ಕಾಗಲ್ಲ. ಮುಂದಿನ ಕರೆಗೋಣ. ನಮಸ್ಕಾರ.
ನಮಸ್ಕಾರ.
ನಮಸ್ತೆ ಸರ್.
ಹಾಂ ಹೇಳಿ.
ಸರ್, ನಮ್ಮದು ಆರೋಗ್ಯದ ಬಗ್ಗೆ ಕೆಲವು ಪ್ರಶ್ನೆ ಸರ್.
ಹ್ಞೂ, ನಂಬರ್ ಹೇಳಿ.
9 ಸರ್.
9. ಆರೋಗ್ಯ, ಹೆಲ್ತ್. ಆರೋಗ್ಯಕ್ಕೆ ಆರನೇ ಮನೆಯನ್ನು ನೋಡಬೇಕು. ಕಸ್ಪ್ ಅಂತ ಕರಿತೀವಿ. ಆರನೇ ಕಸ್ಪ್ ಆ ಮನೆಯ ವಿಚಾರದ ಬಗ್ಗೆ ಹೇಳುತ್ತೆ. ಆರನೇದು ಕ್ಯೂರ್ಗೆ ಐದನೇ ಮನೆ. ಇಲ್ಲಿ ಎಂಟನೇ ಮನೆ ಬಂದಿದೆ, ದೀರ್ಘಕಾಲದ ಅನಾರೋಗ್ಯ ಅಂತ ತೋರಿಸ್ತಾ ಇದೆ. ಇದು ಸ್ವಲ್ಪ ಯಾವುದೇ ಒಂದು ಕಾಂಬಿನೇಷನಲ್ಲಿ ವಾಸಿ ಆಗದೇ ಇರತಕ್ಕಂಥದ್ದು. ಅದು ಬುಧನ ಒಂದು ಕಾಂಬಿನೇಷನ್ ಬರ್ತಕ್ಕಂಥದ್ದು. ಇಲ್ಲಿ ರೆಟ್ರೋಗ್ರೇಡ್ ಬಂದಿದೆ, ಅದು ಕೇತು ಬಂದಿದೆ, ಸ್ವಲ್ಪ ದೀರ್ಘಕಾಲ ಇರ್ತಕ್ಕಂಥದ್ದು ಅಂತ ಬರ್ತಾ ಇದೆ. ಏನಾಗಿದೆ?
ಗಂಟಲು ನೋವು ಸರ್, ಆಪ್ರೇಷನ್ ಮಾಡಿಸಿ ಗಂಟಲು ಕುತ್ತಿಗೆ ನೋವು ಸರ್.
ಏನು? ಹಾಂ, ಆಪ್ರೇಷನ್ ಮಾಡಿಸಿದ್ರಾ?
ಹ್ಞೂ ಸರ್, ಒಂದು ಸಲ ಚಿಕ್ಕದೇ ಒಂದು ಆಪ್ರೇಷನ್ ಮಾಡಿಸಿದ್ವಿ ಸರ್.
ಓಕೆ.
ಅವಾಗವಾಗ ನೋವು ಬರುತ್ತೆ, ಮತ್ತು ಹೊಟ್ಟೆ ನೋವು ಬರುತ್ತೆ, ಸೊಂಟ ನೋವು, ದಿನ ಒಂದೊಂದು ನೋವು ಇರುತ್ತೆ ಸರ್.
ಹ್ಞೂ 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 ಯಾಕೆಂದರೆ ಇಂಡಿಕೇಷನ್ಸಲ್ಲಿ health issues are high and signifies possibilities of surgery. ಕಾಣಿಸ್ತಾ ಇದೆಯಾ? ಸ್ಕ್ರೀನ್ ಮೇಲೇ ಹಾಕಿದ್ದೀನಿ. ಇದನ್ನು ನಾನೇ ಡೆವಲಪ್ ಮಾಡಿರ್ತಕ್ಕಂಥದ್ದು. ಏನು ರಿಸಲ್ಟ್ ಬರುತ್ತೋ ಅದೇ ಆನ್ಸರ್ ಕೊಟ್ಬಿಡುತ್ತೆ, ಸರ್ಜರಿ. ಓಕೆ, ಇದಕ್ಕೆ ದಾನ ಮಾಡಬೇಕಷ್ಟೇ, ಇನ್ನೇನೂ ಇಲ್ಲ ದಾರಿ. ಕಮ್ಮಿ ಆಗಬೇಕು ಅಂತ ದಾನ ಮಾಡಬೇಕು. ಹೆಸರು ಕಾಳನ್ನು ಪ್ರತಿ ಬುಧವಾರ ದಾನ ಮಾಡಿ. ಪ್ರತಿ ಬುಧವಾರ ನೀವು ಯಾವ ಊರಲ್ಲಿದ್ದೀರೋ, ಯಾವ ಊರಲ್ಲಿರೋದಮ್ಮ ನೀವು?
ನಮ್ಮದು ಹಿರಿಯೂರು ಪಕ್ಕ ಹಳ್ಳಿ ಸರ್.
ಎಲ್ಲಿ?
ಹಿರಿಯೂರು, ಚಿತ್ರದುರ್ಗ ಡಿಸ್ಟಿಕ್ ಹಿರಿಯೂರು.
ಹಾಂ, ಅಲ್ಲಿ ಸಂತೆ ಬುಧವಾರ ಆಗುತ್ತಾ? ಸಂತೆ
ಹಳ್ಳಿ ಇದು, ಚಿಕ್ಕದ ಹಳ್ಳಿ ಸರ್. ಇಲ್ಲಿ ಸಂತೆ ಯಾವೂ ಆಗಲ್ಲ ಸರ್.
ಅಥವಾ ಮಾರ್ಕೆಟ್ ಇದೆಯಾ ಅಲ್ಲಿ? ಬ್ಯುಸಿಯಾಗಿರೋ ಮಾರ್ಕೆಟ್ ಇದೆಯಾ?
ಇಲ್ಲ ಸರ್, ಯಾವುದು ಇಲ್ಲ. ಮಾರ್ಕೆಟ್ ಸರ್, ಸಂತೆ ಯಾವುದು ಆಗಲ್ಲ ಸರ್. ಹಳ್ಳಿ ಸರ್.
ಹಿರಿಯೂರು ಹಳ್ಳಿನಾ?
ಅಲ್ಲ, ಹಿರಿಯೂರು ಪಕ್ಕ ಹಳ್ಳಿ ಸರ್.
ಹಿರಿಯೂರಿಗೆ ಹೋಗೋಕ್ಕಾಗಲ್ವಾ?
ಹಿರಿಯೂರಿಗೆ ಹೋಗ್ಬೋದು ಸರ್.
ಬುಧವಾರ ಹೋಗಿ ಬನ್ನಿ. ಬುಧವಾರ ಬುಧವಾರ ಹಿರಿಯೂರಿಗೆ ಒಂದು ರೌಂಡ್ ಹಾಕೊಂಡ್ ಬನ್ನಿ. ಓಕೆ, ಒಳ್ಳೆಯದಾಗಲಿ. ನಮಸ್ಕಾರ. ಲೈನಲ್ಲಿ ಇದ್ದೀರಾ? ಮಾತಾಡಿ, ಹೇಳಿ, ಮಾತಾಡಿ.
ಹಲೋ.
ಹಾಂ ಹೇಳಿ.
ಹಾಂ ಸರ್, ನಮಸ್ತೆ ಸರ್.
ಹ್ಞೂ ಹೇಳಿ.
ಹಾಂ, ಚೆನ್ನಾಗಿ ಬರ್ತಾಯಿದೆ ಸರ್, ಚೆನ್ನಾಗಿ ಡೈಲಿ ನೋಡ್ತಾ ಇರ್ತೀವಿ. ನನ್ನ ತಮ್ಮಂದೊಂದು ಮದುವೆದು ಇದಾಗಿತ್ತು, ಅದು ಸಕ್ಸಸ್ ಆಯಿತು ಸರ್ ನೀವು ಹೇಳಿದ ಪ್ರಯೋಗದಿಂದ.
ಹ್ಞೂ
ಈಗ ಮಗುನೂ ಒಂದು ಸಕ್ಸಸ್ ಆಗ್ತಾಯಿದೆ ಸರ್.
ಹ್ಞೂ
ಇನ್ನು 3 ತಿಂಗಳಾಯ್ತು ಆಗಲೇ ನೀವು ಹೇಳಿದ್ದು ಇದರಿಂದ ನಮ್ಗೆ ಸರಿ ಹೋಯಿತು.
ಹ್ಞೂ
ಈಗ ನನ್ನ ತಮ್ಮಂದು ಇನ್ನೊಂದು ದೊಡ್ಡ ತಮ್ಮಂದೊಂದು ಬಿಸಿನೆಸ್ ಬಗ್ಗೆ ಕೇಳ್ಬೇಕು ಸರ್, ಪ್ರಶ್ನಾಶಾಸ್ತ್ರ ಕೇಳ್ಬೇಕು ಸರ್.
ಹ್ಞೂ ಹೋಗ್ಲಿ, ಜ್ಯೋತಿಷ್ಯ ಕಲ್ತ್ರ ಹೋಗ್ಲಿ.
ಕಲಿಬೇಕು ಸರ್, ನಾನು ಕೆಲ್ಸಕ್ಕೆ ಹೋಗ್ತೀನಲ್ವ, ನಾನು
ಅದು ಮಾತ್ರ ಮಾಡಲ್ಲ, ಅದು ಮಾತ್ರ ಮಾಡಲ್ಲ ಅಲ್ವಾ? ಹಾಂ, ಎಲ್ಲ ಸರೋಯ್ತು ಅಂತೀರಾ?
ಮಾಡ್ಬೇಕು
ಹಾಂ, ಹೇಳೋರ ಶಾಸ್ತ್ರ ಸರೋಯ್ತು ಅಂದರೆ ಅದನ್ನು ಕಲಿಯೋಕ್ಕೆ ಏನೋ ನಿಮಗೆ 15,000 ರೂಪಾಯಿ ದೊಡ್ಡದಂಗೆ ಆಡ್ತೀರಾ. ಹ್ಞೂ ಹೇಳಿ ನಿಮ್ಮ ತಮ್ಮಂದು
ಹಾಂ ಸರ್. ಅವನು ಬಿಸಿನೆಸ್ ಒಂದು 25 ವರ್ಷದಿಂದ ಮಾಡ್ತಿದ್ದ ಪಾರ್ಟ್ನರಾಗಿ, ಆದರೆ ನಿಂತೋಯ್ತು ಇವಾಗ. ಒಬ್ಬ ಪಾರ್ಟ್ನರ್ ಕೈ ಬಿಟ್ಬಿಟ್ಟ ಅವನು. ಇನ್ನು ಸರಿ ಹೋಗದೆ.
ನಂಬರ್ ಹೇಳಮ್ಮ, ಮಿಕ್ಕಿದ್ದು ನಾನೇ ಹೇಳ್ತೀನಿ. ನೀವೇ ಎಲ್ಲ ನೀವೇ ಹೇಳೋದು, ನಾನೇನು ಹೇಳಿದ್ದೆ ಅಲ್ಲಿ?
ಹಾಂ ಸರ್, ಹಾಂ ಹಾಂ ಸರ್, ಎಷ್ಟು ಸರ್?
ನಂಬರ್ ಹೇಳಿದ್ರೆ ಸಾಕು, ನಾನೇ ಹೇಳ್ಬಿಡ್ತೀನಿ. ಹಾಂ ಹೇಳಿ ನಂಬರು.
6 6 6.
6. ಬಿಸಿನೆಸ್ ಏಳನೇ ಮನೆ. ಇದು ರೆಟ್ರೋಗ್ರೇಡ್ 1. 12 5 ಲಾಸ್ ಆಗೋದ್ಮೇಲೆ ಇನ್ನೇನಿದೆ ಹೇಳೋದಿಲ್ಲಿ?
ಸರ್ ಅದೇ ಜನವರಿ ಕ್ಲೋಸ್ ಮಾಡಿಬಿಡ್ಬೇಕು ಅಂದ್ಕೊಂಡವನೆ, ಅದಕ್ಕೆ ನಿಮ್ಮ ಒಂದು ಮಾತು ಕೇಳಿ.
ಆಯಿತು, ಮುಚ್ಚಿಬಿಡ್ಬೇಕಷ್ಟೇ, ಕ್ಲೋಸ್.
ಮುಂದೇನು ಮಾಡೋಕ್ಕಾಗಲ್ವಾ ಸರ್?
ಇಲ್ಲಿದೆಯಲ್ಲ, ಇಲ್ಲಿ ನೋಡಿ ಏನಂತ ಹಾಕಿದ್ದೀನಿ, ಓದೋರು ಓದ್ಬೋದು.
ಹ್ಞೂ
I loss in ಬಿಸಿನೆಸ್, ಏನು ಮಾಡೋಕ್ಕಾಗಲ್ಲ. ಓಕೆ
ಹ್ಞೂ.
ಸರಿ, ಕ್ಲೋಸ್ ಮಾಡಿ ಸ್ಕ್ರೀನು. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ. ನಮಸ್ಕಾರ, ಮಾತಾಡಿ,
ನಮಸ್ತೆ ಗುರುಜಿ.
ಹೇಳಿ. ನಮಸ್ಕಾರ.
ನಾನು ಹಾಸನಿಂದ ಮಾತಾಡ್ತಿರೋದು.
ಹ್ಞೂ ಹ್ಞೂ
ನನ್ಗೀಗ 60 ತುಂಬಿ 61 ನಡೀತಿದೆ ಗುರುಜಿ. ನಾನೇನಾದ್ರೂ ಈಗ ಅಂದ್ರೆ ನಾನೇನಾದ್ರೂ ಜೀವನದಲ್ಲಿ ಏನಾದ್ರೂ ಈ nakshatra nadi ಕಲ್ತು ಅಥವಾ ಈ ಟ್ಯಾರೋ ಕಾರ್ಡ್ ಎಲ್ಲ ನಮ್ಗೆ ಆಗಲ್ಲ ಅನ್ಸುತ್ತೆ, ಜಾಸ್ತಿ ನಾಲೆಡ್ಜ್ ಇಲ್ಲ ಅಥವಾ ಇದಿಲ್ಲ ಸರ್, ಜಾಸ್ತಿ ಭಾಷೆಗಳು ಬರಲ್ಲ.
ಹ್ಞೂ ಹ್ಞೂ
ಅದರಿಂದ nakshatra nadi ಕಲ್ತು ನಾನೇನಾದ್ರೂ ಮಾಡ್ಬೋದಾ ನನ್ನ ಜೀವನದಲ್ಲಿ?
ಏನು ಮಾಡಬೇಕು ಅಂತಿದ್ದೀರಾ?
ಅದೇ ಏನಾದ್ರೂ ಸರ್ nakshatra nadi ಅಲ್ದೇನೆ ನನ್ಗೆ ಏನಾಗುತ್ತೆ ಆ ಥರ ಸರ್. ಅಂದ್ರೆ ನಮ್ಗೆ ಇವಾಗ ನಮ್ಮನೆಯವರು ಕಾಫಿ ಬೋರ್ಡಲ್ಲಿ ಇದ್ರು, ಅವರಿಂದನೂ ಒಂದ್ ಮನೆ ಅಂತ ಏನು ಮಾಡಕ್ಕಾಗ್ಲಿಲ್ಲ.
ಹ್ಞೂ ಹ್ಞೂ
ನನ್ ಮಗ ಅವಂದು ಏನು ಆಗ್ಲಿಲ್ಲ ಸರ್, ಅವಂದು ಸ್ವಲ್ಪ ಇನ್ನೂ ಮದ್ವೆನೂ ಆಗಿಲ್ಲ.
ಹ್ಞೂ ಹ್ಞೂ
ನಾನೇನಾದ್ರು ನನ್ನ ಸಂಸಾರಕ್ಕೆ ಅಥವಾ ನನ್ನ ಇದಕ್ಕೆ ಅಥವಾ ಏನಾದ್ರೂ ಒಂದು ನಾನು ಮಾಡ್ಬೋದಾ ಸರ್? ನಾನು nakshatra nadi ಕಲ್ತು ಏನಾದ್ರು ಮಾಡ್ಬೋದಾ? ನಂಗೆ 3-4 ವರ್ಷದಿಂದ nakshatra nadi ಕಲಿಬೇಕು ಅಂತ ಇದೆ ಸರ್. ಆದ್ರೆ ನಮ್ಮನೆಯಲ್ಲಿ ಇದು ಬ್ರಾಹ್ಮಣರು ಕಲಿಯೋದು, ನಿಮ್ಗೆಲ್ಲ ಎಲ್ಲ ಆಗುತ್ತೆ ಅಂತ ಹೇಳಿ ಇದ್ ಮಾಡ್ತಿದ್ದಾರೆ
ಯಾರು
ನಮ್ಮನೆಯವರು ಸರ್, ನಮ್ಮ ಯಜಮಾನ್ರು.
ಇದಾರ ಅಲ್ಲಿ?
ಇಲ್ಲಿ ಇಲ್ಲ ಸರ್ ಅವರು.
ಈಗ ನಿಮ್ಮ ಕಾಯಿಲೆ ಬಂತಂದರೆ ಬ್ರಾಹ್ಮಣರ ಡಾಕ್ಟ್ರ್ ಹತ್ರನೇ ಹೋಗ್ತೀರಾ?
ಅವರು
ಹಾಂ, ಕಾಯಿಲೆ ಬಂದರೆ ಬ್ರಾಹ್ಮಣರ ಡಾಕ್ಟ್ರು ಹುಡ್ಕೊಂಡು ಹೋಗ್ತೀರಾ?
ಹಂಗಲ್ಲ ಸರ್, ನಾನು ಅದೇ ಹೇಳ್ತೀನಿ. ಅದೆಲ್ಲ ಬ್ರಾಹ್ಮಣ್ಸಿಗೆ ಹತ್ತದು, ನಮ್ಗೆ ಹತ್ತಲ್ಲ ಅಂತ ಅವರು ಒಂಥರ.
ಯಾವ ಕಾಲದಲ್ಲಿದ್ದಾರಂತೆ ನಿಮ್ಮ ಯಜಮಾನ್ರು?
ಸರ್ ಅವರು ತುಂಬಾ ಒಪ್ಸಕ್ಕಾಗಲ್ಲ ಸರ್ ಅವ್ರನ್ನ.
ಹತ್ತೋದಂತೆ ಏನು ಹತ್ತೋದು, ಏನು ರೈಲದು? IAS officers ಯಾರು ಬೇರೆಯವರಾಗಿಲ್ವಾ?
ಆಗಿದ್ದಾರೆ ಸರ್.
ಮತ್ತೆ
ನನ್ಗೆ ಅದ್ರಲ್ಲೆಲ್ಲ ಇದಿಲ್ಲ ಸರ್. ನಮ್ಮನೆಯವರು ಅದೇ ದುಡ್ಡು ಏನಾದ್ರು ನನ್ ಕೇಳಿದ್ರೆ ಹಂಗಂತ ಹೇಳ್ತಾರೆ, ಕಲಿಬೇಕು ನಾನು.
ಬುದ್ಧಿ ಇಲ್ಲ, ಕಲಿಬಾರ್ದು ಅನ್ನೋ ಉದ್ದೇಶ ಇದ್ದರೆ ಇವೆಲ್ಲ ಹೇಳ್ತಾರೆ.
ಹಾ
ಹಾಂ, ಅವು ನಿಮಗೆ ಬಂತು. ಕಲಿಬಾರ್ದು ಅನ್ನೋ ಉದ್ದೇಶ ಇದ್ದಾಗ ನಮಗೆ ಯಾಕೆ?
ಹಾ
ಬಟ್ ಜೀವನ ಮಾತ್ರ ಬೇಡವಾ ನಿಮಗೆ? ಅವ್ರಿಗೆ ಕಲಿಬಾರ್ದು ಅಲ್ಲ, ಜೀವನದಲ್ಲಿ ಒಳ್ಳೇದಾಗಬೇಕು, ಇದನ್ನು ಕಲ್ತ್ಕೊಂಡು ಸರಿ ಮಾಡ್ಕೋಬೋದು ಅನ್ನೋದು ಬೇಡವಾ?
ಜೀವನ ಬೇಕು ಸರ್. ಹೌದು ಸರ್, ತುಂಬಾ ಇದೆ ಸರ್ ನನ್ಗೆ.
ಈಗ ನಿಮ್ಮ ಮಗನಿಗೇನೋ ಮದುವೆ ಆಗಿಲ್ಲ ಅಂತಂದ್ರಿ, ಕರೆಕ್ಟಾ?
ಹೌದು ಸರ್, ಮದ್ವೆ ಆಗಿಲ್ಲ ಅವನ್ಗೆ.
ಅದ್ರಲ್ಲಿ ಮದುವೆ ಜೀವನ ಇದೆಯೋ ಇಲ್ವೋ ನೋಡಿಕೊಂಡು ಬಂದಿದ್ದನ್ನು ಕಟ್ಟು ಕಳಿಸಿ, ಆಮೇಲೆ ನೋಡ್ಕೊಳ್ಳೋಣ ಏನಾಗುತ್ತೋ ಅಂತ ಅಲ್ವಾ?
ಹ್ಮ್
ಈಗ ನೀವೇನೋ ಈಗ ನಿಮ್ಮ ಮಗಂದೇನೋ ಹೇಳಿದ್ರಿ ಆಗಿಲ್ಲ ಅಂತ, ಅವ್ರ ಹಾರೋಸ್ಕೋಪ್ ಹೇಳುತ್ತೆ ಹಿಂಗೆ ಹಿಂಗಾಯ್ತು ಹಿಂಗೆ ಹಿಂಗಾಯ್ತು ಅಂತ.
ಹೌದು ಸರ್. ಹೌದು ಸರ್.
ಅದನ್ನು ತಿಳ್ಕೊಂಡು ಮದುವೆ ಮಾಡಬೇಕಾ ಬೇಡವಾ ಅಂತ ಡಿಸಿಷನ್ ತೊಗೋಬೋದು.
ಓಕೆ.
ಅವನೇನಾದ್ರು ತೀರಾ ಸ್ವಲ್ಪ ಸಮಸ್ಯೆ ಬಂದು ಏನಾರು ಆಗುತ್ತೆ ಅಂದರೆ ಮದುವೆ ಬೇಡ ಅಂತ ಡಿಸೈಡ್ ಮಾಡ್ಬೋದು. ಇಲ್ಲ ಆಗಿದ್ದಾಗಲೇ ಅವ್ನ ಜೀವನ ಸರಿ ಇಲ್ಲ ಅಂದರೆ ನೋಡೇ ಬಿಡೋಣ ಅಂತ ಧೈರ್ಯ ಬರುತ್ತಲ್ವಾ?
ಹಾಂ, ಹೌದು ಸರ್, ಬರುತ್ತೆ.
ಧೈರ್ಯ ಬರುತ್ತಲ್ವಾ?
ನನ್ ಕಾನ್ಫಿಡೆಂಟ್ ಇದೆ ಸರ್. ಅದು ನನಗೆ ಜೀವನದಲ್ಲಿ ನಮ್ಮನೆ ನಮ್ಮ ಹಸ್ಬೆಂಡ್ ತರ ಯೋಚನೆ ಮಾಡೋಕ್ಕಾಗಲ್ಲ. ನಾನೇನಿದ್ರು ಸ್ವಲ್ಪ ಕಾನ್ಫಿಡೆಂಟ್ ಆಗಿ ಇದ್ ಮಾಡ್ತಾ ಇರ್ತೀನಿ ಸರ್. ನಾನು ಅಗ್ನಿಹೋತ್ರ ಅಂತ ಇಲ್ಲಿ ಹಾಸನಲ್ಲಿ ಮಾಡ್ತಾರೆ ಸರ್ ಬೆಳಿಗ್ಗೆ ಟೈಮು. ಈ ನಕ್ಷತ್ರ ನಾಡಿದ್ದು ಒಬ್ರದ್ದು ನಾನು ನಂಬರ್ ತಗೊಂಡು ಸೇವ್ ಮಾಡ್ಕೊಂಡಿದ್ದೀನಿ. ಡೈಲಿ ನಿಮ್ದು ಅದು ನಕ್ಷತ್ರ ನಾಡಿದ್ದು ಫುಲ್ ಇದು ಕೊಡ್ತಾರೆ ಸರ್. ಅದನ್ನ ನೋಡ್ಕೊಂಡೆ ನಾನು ಹೋಗೋದು ಅಲ್ಲಿಗೆ. ನಕ್ಷತ್ರ ರಾಶಿ ಇದು ಬರುತ್ತಲ್ಲ ಸರ್, ಅದನ್ನೆಲ್ಲ ನೋಡ್ಕೊಂಡೆ ಹೋಗೋದು ನಾನು.
ಹ್ಞೂ, ತಾರಾಬಲ.
ತಾರಾಬಲ ಎಲ್ಲ ನೋಡ್ಕೊಂಡೆ ಹೋಗ್ತೀನಿ ಸರ್.
ಹ್ಞೂ, ಗೊತ್ತು. ಹ್ಞೂ ಹ್ಞೂ ಹ್ಞೂ.
ಪಕ್ಷ, ಶುಕ್ಲ ಪಕ್ಷ ಅದೆಲ್ಲ ಇರುತ್ತಲ್ಲ ಸರ್, ನನ್ಗೆ ತುಂಬಾ ಹೆಲ್ಪ್ ಆಗುತ್ತದು.
ಹಾಂ, ಅದೆಲ್ಲ ತಾತ್ಕಾಲಿಕವಾಗಿ ಲಾಂಗ್ ಟರ್ಮ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕಾಗಲ್ಲ ಅಲ್ವಾ? ಶಾರ್ಟ್ ಟರ್ಮ್ ಪ್ರಾಬ್ಲಮ್ಗಳಲ್ವ ಅವೆಲ್ಲ?
ಆಗಲ್ಲ ಸರ್. ಹೌದು ಸರ್.
105ನೇ ಬ್ಯಾಚ್ ಸೇರಿ ನೀವೇ ಇದೇ ವಾಹಿನಿಲಿ ಕಾಲಿಗೆ ಟ್ರೈ ಮಾಡಿ ನಾನು 4 ವರ್ಷ ವೇಸ್ಟ್ ಮಾಡಿದೆ ಅನ್ನೋದೊಂದು ವಿಚಾರ ಹೇಳೇ ಹೇಳ್ತೀರಾ ಕಲ್ತಾದ ಮೇಲೆ.
ಹಾ ಸರ್. ಹಾ ಹಾ ಸರ್. ಹಾ ಸರ್.
ಮುಂಚೆನೇ ಯಾಕೆ ಕಲೀಲ್ಲ ಅಂತ ಒಂದು ವಿಚಾರ ಹೇಳೇ ಹೇಳ್ತೀರಾ. ಕಲೀರಿ, ಏನು ಲಕ್ಷಾಂತರ ರೂಪಾಯಿ ಫೀಸ್ ಇಟ್ಟಿಲ್ಲ, ಯಾಕಂದ್ರೆ ನಾವು ಒಂದು ಫೀಸ್ ಇರಬೇಕು, ನಮಗೂ ಒಂದು ಖರ್ಚಿರುತ್ತೆ, ಫೀಸ್ ಇಟ್ಟಿದ್ದೀವಿ, ಚಿಕ್ಕ ಫೀಸು.
ಹೌದು ಸರ್. ಹಾ.
ಕಲ್ತಾದ ಮೇಲೆ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ನಿಮ್ಮ ಹಸ್ಬೆಂಡ್ದು ಆರೋಗ್ಯ ನೋಡ್ಕೊಳ್ಳಿ, ಮತ್ತೇನಾದ್ರು ಫೈನಾನ್ಷಿಯಲ್ ಇತ್ತು ಅಂದರೆ ನೋಡ್ಕೊಳ್ಳಿ. ನಿಮ್ಮ ಮಗಂದು ಮದುವೆ ಆಗಬೇಕಾ ಬೇಡವಾ ಅವ್ನಿಗೆ ತೋರಿಸಿ ಏನು ಮಾಡಬೇಕು ನೀವು ಡಿಸಿಷನ್ ತೊಗೋಬೋದು. ಕಲ್ತಾದ್ಮೇಲೆ ಡಿಸಿಷನ್ ತೊಗೊಳ್ಬೋದು, ಅರ್ಥ ಆಯ್ತಲ್ವಾ? ಬೇಕು ಬೇಡ, ಇರೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಅಂತ. ಸರಿ, ಯಾರ್ದು ನಿಮ್ಮ ಮಗಂದು ಹಾಕ್ಲಾ ಜಾತಕ? ಯಾರ್ದು ಬೇಕು? ಕಟ್ಟೆ ಆಯಿತಾ? ಹಾಂ, ಓಕೆ. ಮುಂದಿನ ಕರೆಗೆ ಹೋಗೋಣ.
ಹಲೋ.
ನಮಸ್ಕಾರ,
ಹಾಂ, ನಮಸ್ಕಾರ ಗುರೂಜಿ.
ಹೇಳಿ.
ನನಗೆ ನಮ್ಮ ಬ್ರದರ್ ಬಗ್ಗೆ ಕೇಳಬೇಕಾಗಿತ್ತು.
ಬ್ರದರ್ ಬಗ್ಗೆನಾ? ಏನು ಕೇಳಬೇಕಾಯ್ತು?
ಹಾಂ, ಅವ್ರಿಗೆ ಮದುವೆ ಆಗಿ 6 ವರ್ಷ ಆಯಿತು, ಬಟ್ ಇನ್ನೂ ಮಕ್ಕಳಾಗಿಲ್ಲ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಮಕ್ಕಳ ಭಾಗ್ಯ ಯಾವಾಗಿದೆ ಅಂತ ಕೇಳಬೇಕಾಗಿತ್ತು.
ಓಕೆ, ಒಂದು ನಿಮಿಷ, ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀನಿ.
ಓಕೆ.
ಝೂಮ್ ಡಿಸ್ಪ್ಲೇ ಮಾಡಿ ಹಾಕಿದ್ದೀನಿ. 1 to 240 ಒಂದು ನಂಬರ್ ಹೇಳಿ.
32.
32. 1 ಸೆಕೆಂಡ್. ಯಾವ ಊರಲ್ಲಿರೋದು ನೀವು?
ನಮ್ಮದು ಬೆಂಗಳೂರಲ್ಲಿರೋದು.
ಅವರಿರೋದೆಲ್ಲಿ?
ಅವರಿರೋದು ಬೆಂಗಳೂರಲ್ಲೇ.
ಬೆಂಗಳೂರಲ್ಲೇ? ಓಕೆ, 32.
ಹಾಂ.
ಓಕೆ, 32 child birth. ಐದನೇ ಕಸ್ಪ್ ಅಂತ ನೋಡ್ತೀವಿ, ಡಿಸ್ಪ್ಲೇ ಮಾಡಿ. ಐದನೇ ಕಸ್ಪ್ ಅಂತ ನೋಡ್ತೀವಿ.
ಓಕೆ.
ಈ ಐದನೇ ಕಸ್ಪಲ್ಲಿ ಏನು ಬರುತ್ತೆ ಅಂತ ನೋಡೋಣ ಫಸ್ಟು. ಚೈಲ್ಡ್ ಬರ್ತ್ ವಿಚಾರದಲ್ಲಿ cusp 5, child birth. Okay, ಇಲ್ಲಿ ಎಗೈನ್ ಫಿಫ್ತ್ ಹೌಸ್ ತೋರಿಸ್ತಾ ಇದೆ, ಬಟ್ ಆದರೆ ಈಗ ಸದ್ಯಕ್ಕೆ ಕೇತುನಲ್ಲಿ ಫಿಫ್ತ್ ಹೌಸ್ ತೋರಿಸ್ತಾ ಇದೆ ರೆಟ್ರೋಗ್ರೇಡಲ್ಲಿ. ಅಂದರೆ ಇದನ್ನು ನಾನು ಯಾವ ಥರ ಸ್ಟಡಿ ಮಾಡ್ತೀನಿ ಅಂದರೆ, ಒಬ್ಬರದು ಕರೆಕ್ಟ್ ಇದೆ, ಇನ್ನೊಬ್ಬರದು ರಾಂಗ್ ಇದೆ. ಅರ್ಥ ಆಯ್ತಾ? ಮೆಡಿಕಲಿ ಅರ್ಥ ಆಗ್ತಾದೆ ನಾನು ಹೇಳ್ತಾ ಇರೋದು?
ಓಕೆ. ಹಾಂ, ಅರ್ಥ ಆಗ್ತಿದೆ ಗುರುಜಿ.
ಮೆಡಿಕಲಿ ಒಬ್ಬರದು ರೈಟ್ ಇದೆ, ಒಬ್ಬರದು ರಾಂಗ್ ಇದೆ. ಆಮೇಲೆ ಬುಧನ ಒಂದು ಅಂಶದಲ್ಲಿ ಬಂದಿರೋದ್ರಿಂದ ನನ್ನ ಅನುಭವದಲ್ಲಿ ಅವರಿಗೆ ಸ್ಪರ್ಮ್ ಕೌಂಟು ಅಥವಾ ಸ್ಪರ್ಮ್ ಪ್ರಾಬ್ಲಮ್ ಇರೋ ಚಾನ್ಸಸ್ಸು ಮರ್ಕ್ಯುರಿ ಕೊಡುತ್ತೆ. ಅರ್ಥ ಆಯ್ತಾ?
ಓಕೆ.
ಅಂದರೆ ಮೋರ್ಟ್ಯಾಲಿಟಿ ಸ್ಪೀಡ್ ಇರಲ್ಲ. ಓಕೆ, ಮೋರ್ಟ್ಯಾಲಿಟಿ ಸ್ಪೀಡ್ ಇರಲ್ಲ.
ಓಕೆ.
ಸೊ ಮಕ್ಕಳಾಗೋದು ಸ್ವಲ್ಪ ಡೌಟ್ಫುಲ್ಲೇ. ಸೊ ಇದಕ್ಕೆ ಇನ್ನು ಸ್ವಲ್ಪ ಡೀಪ್ ಅನಾಲಿಸಿಸ್ಗೆ ಹೋಗಿ ನೋಡಿದಾಗ ಅಲ್ಲಿ ನಕ್ಷತ್ರ ಲೆವೆಲ್ ಅಂದರೆ ಫ್ರೂಟ್ಗೆ ಫ್ರೂಟ್ ನೋಡ್ಬೇಕಾದ್ರೆ 2 5 ಬಂದಿದೆ ಬುಧನಲ್ಲಿ. ಟೇಸ್ಟ್ಗೆ ಟೇಸ್ಟ್ ನೋಡಿದಾಗ ಕೇತುನಲ್ಲಿ ರೆಟ್ರೋಗ್ರೇಡ್ ಸೂರ್ಯ ಬಂದು 6 4 ಬಂದಾಗ ಔಟ್ಸೈಡ್ the natural ಅಂದರೆ IVF, IO, IC ಅಂತ ಹೇಳ್ತಾರೆ, ಅದಕ್ಕೆ ಹೋಗಲೇಬೇಕು. ಅದೊಂದೇ ದಾರಿ. ನ್ಯಾಚುರಲ್ ಆಗೋದು ಡೌಟ್ಫುಲ್. ಬುಧ ನಪುಂಸಕ ಗ್ರಹ ಆಗಿರ್ತಕ್ಕಂಥದ್ದು, ಏಳನೇ ಮನೆ ಗ್ರಹ ಬಂದಾಗ ಆ ರೀತಿ ಆಗ್ತಕ್ಕಂಥದ್ದು ಹೇಳ್ತೀವಿ. ಪ್ಲಸ್ ಸಬ್ಲಾರ್ಡ್ ಕೇತು ಬಂದು 5 ಕೊಟ್ಟರೂ ಕೂಡ ರೆಟ್ರೋಗ್ರೇಡ್ ಆದರೆ ಆಗಲ್ಲ, ವೆರಿ ಡಿಫಿಕಲ್ಟ್. ಮತ್ತು ಅದನ್ನು ಫ್ರೂಟಲ್ಲಿ ಫ್ರೂಟ್ ನೋಡಿದಾಗಲೂ ಸ್ವಲ್ಪ ಇದೆ, ಬಟ್ ಔಟ್ಸೈಡ್ ಅಂತ ಹೇಳಬೇಕು. They have to outside, natural ಇಲ್ಲ. ನಮಸ್ಕಾರ, ನಮಸ್ಕಾರ, ಮಾತಾಡಿ ಮಾತಾಡಿ.
ಹಲೋ,
ಹಾಂ ಹೇಳಿ
ನಮಸ್ತೆ ಗುರುಗಳೇ.
ಹೇಳಿ.
ನನ್ನ ಫ್ರೆಂಡ್ ಅವ್ರ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ನಿಮ್ಮ ಫ್ರೆಂಡವ್ರ ಮಗಳು, ನಿಮ್ಮ ಫ್ರೆಂಡವ್ರು ಹೇಳಿದ್ರಾ ಈ ಥರ ಕೇಳು ಅಂತ?
ಹಾಂ, ಹೌದು ಗುರುಗಳೇ. ಹಾಂ, ಹೌದು ಗುರುಗಳೇ.
ಹ್ಞೂ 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 ಮತ್ತು ನೀವೇ ಕೇಳ್ಕೊತಾ ಇದ್ದೀರಾ?
ಇಲ್ಲ, ನಾನೇ ಕೇಳೋಣ ಅಂತ ಕೇಳ್ತಾ ಇದ್ದೀನಿ.
ಓ ಹಂಗೆ.
ಅವಳು ಈ ಸಲ 10th, ಸ್ವಲ್ಪ ಓದೋದ್ರಲ್ಲಿ ವೀಕ್ ಇದ್ದಾಳೆ.
ಹಾಂ ಹಾಂ ಸರಿ. ಹ್ಞೂ ಹ್ಞೂ ಸರಿ, ಹೇಳಿ.
ಅವಳ ಡೇಟ್ ಆಫ್ ಬರ್ತು 14/5
14.
5 2009.
ಓಕೆ, ಸಮಯ?
ಬೆಳಿಗ್ಗೆ 11:58.
ಹುಟ್ಟಿದ ಊರು?
ಬೆಂಗಳೂರು.
14/5/2009. ಅವರ ರಾಶಿ ಬಂದ್ಬಿಟ್ಟು ಧನುರ್ರಾಶಿ,
ಹೌದು. ಹೌದು,
ಪೂರ್ವಾಷಾಢ ನಕ್ಷತ್ರ, ಕರೆಕ್ಟಾ?
ಕರೆಕ್ಟ್ ಗುರುಗಳೇ.
ಸದ್ಯಕ್ಕೆ ಇವಾಗ ದಶ ನಡೀತಾ ಇರ್ತಕ್ಕಂಥದ್ದು ಚಂದ್ರದಶ.
ಹಾಂ
ಚಂದ್ರದಶದಲ್ಲಿ ಎಜುಕೇಷನ್ನು ಅಷ್ಟು ಪವರ್ಫುಲ್ಲಾಗಿಲ್ಲ. ಓಕೆ, ದಶ ಆಲ್ರೆಡಿ ಇಲ್ಲಿ ಇಂಡಿಕೇಷನ್ ಇದೆ, very bad in education.
ಹಾಂ,
Okay, ಇಲ್ಲಿ 6 ಹಿಟ್ಟಾಗಿದೆ, ಇಲ್ಲಿ 12 ಹಿಟ್ಟಾಗಿದೆ, ಬರೀ 8 ಹಿಟ್ಟಾಗಿದೆ.
ಸರಿ ಗುರುಗಳೇ.
ಸ್ವಲ್ಪ ಟಫ್ ಕಾಂಬಿನೇಷನ್ ಮೇಡಮ್, ಇದು ತುಂಬ ಟಫು. ಈಗ 10th ಏನಾದರೂ ಭುಕ್ತಿ ಅಂತರ್ಭುಕ್ತಿಲಿ ನೋಡ್ಕೊಂಡು ಹೋಗೋಣ. ಚಂದ್ರನಲ್ಲಿ 2025ಕ್ಕೆ ಬರೀತಾರೆ, ಸೂರ್ಯ ಬರ್ತಾನೆ ಅಕ್ಟೋಬರ್ವರೆಗೂ. ಸೂರ್ಯನಲ್ಲಿ ಏನಾದ್ರು ಬಲ ಇದೆಯಾ ನೋಡ್ತೀವಿ. 12 1 8 ಸ್ವಲ್ಪ ಹಾಗೂ ಹೀಗೂ ಮಾಡ್ತಾರೆ. Because 8 ಬಂದರೂ ಕೂಡ ನಕ್ಷತ್ರ ಲೆವೆಲಲ್ಲಿ ಮತ್ತು ಸಬ್ಲಾರ್ಡ್ ಲೆವೆಲಲ್ಲಿ ಒಂದು 70 to 75% ಕಷ್ಟದಿಂದ ತೆಗಿತಾರೆ. ಅರ್ಥ ಆಯ್ತಾ?
ಸರಿ ಗುರುಗಳೇ.
ಆಗತ್ತೆ.
ಏನಾದರೂ ಪೂಜೆ ಮಾಡೋದು.
ಇವರು ಫ್ಯೂಚರಲ್ಲಿ ಸ್ವಲ್ಪ ಓದೇ ಇಲ್ಲ ಅಂದರೆ ಕಾಮರ್ಸ್ಗೆ ಹಾಕಿ. ಓಕೆ, ಕಾಮರ್ಸ್ಗೆ ಹಾಕ್ಬಿಟ್ಟು ಮುಂದೆ ಇನ್ಶೂರೆನ್ಸ್ ಫೀಲ್ಡಲ್ಲಿ ಮಾಡಿದ್ರೆ ಒಳ್ಳೆಯದಾಗತ್ತೆ. ಸೊ ಇಂಥ ಕಾಂಬಿನೇಷನ್ಗಳನ್ನ ನಾವು ಖಂಡಿತ ನಮ್ಮ ಕ್ಲಾಸಸ್ಸಲ್ಲಿ ನೀಟಾಗಿ ನೋಡಿ ಖಂಡಿತ ಹೆಲ್ಪ್ ಮಾಡೋಕ್ಕಾಗುತ್ತೆ. ಅದಕ್ಕೆ ಯಾರೋ ಹೇಳ್ತಾಯಿದ್ರು ಕಲ್ತ್ರೆ ಒಳ್ಳೇದು ಅಂತ ಹೇಳ್ತಾಯಿದ್ರು. ಇನ್ನೊಬ್ಬರು 61 ಆಗಿದೆ ಅಂದರು. ವಯಸ್ಸಾದರೆ ಏನಂತೆ, ತಿನ್ನಲ್ವಾ? ಹಾಂ, ನಮ್ಗೆ ವಯಸ್ಸಾಯಿತು ಇವಾಗ ಓದೋದು ಬೇಡ ಅಂತ ಹೇಳಿದ್ರೆ, ವಯಸ್ಸಾಯಿತು ತಿನ್ನೋದಿಲ್ಲ, ಸ್ಟಾಪ್ ಮಾಡಿಬಿಡಿವಿ ಸರ್. ನಮ್ಗೆ 80 ಆಯಿತು ಸರ್, ನಾವೇನು ತಿನ್ನಲ್ಲ ಸರ್, ಎಲ್ಲ ಸ್ಟಾಪ್. ವಯಸ್ಸಾದಮೇಲೆ ನಾವೇನೂ ಮಾಡಬಾರ್ದು ಅಂತೇನಿಲ್ಲ. ಒಬ್ಬ ಮನುಷ್ಯ ಇನ್ನೊಂದು ಅರ್ಧ ಗಂಟೆಲಿ ಹೋಗ್ತಾನೆ ಅಂದರೆ ಏನಾರು ಮಾಡ್ತಾ ಇರ್ತಾನೆ, ಏನಾರು ಆಗ್ತಾ ಇರುತ್ತೆ. That is life. Life should move on ಅಂತ ಹೇಳ್ತಾರೆ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.